ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ವರುಣಾರ್ಭಟಕ್ಕೆ ಉತ್ತರ ಕರ್ನಾಟಕ ಜನ ತತ್ತರ. ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಸಂಪೂರ್ಣ ಜಲಾವೃತ. ಪ್ರವಾಹದಂತೆ ಹರಿದು ಬಂದ ನೀರು, ಜನರು ಕಂಗಾಲು. ಹದಿನೈದನೇ ಪಾಯಿಂಟ್ನಲ್ಲೂ ಸಿಗ್ಲಿಲ್ಲ ಅಸ್ಥಿ ಪಂಜರ. ಮಾಸ್ಕ್ ಮ್ಯಾನ್ ಹೇಳಿದ ಕಡೆಯಲ್ಲೆಲ್ಲ ಶೋಧ ಕಾರ್ಯ. ಕಾಡಲ್ಲಿ ಕಳೆಬರಕ್ಕಾಗಿ ಇಂದು ಸರ್ಚ್ ಆಪರೇಷನ್. ಸ್ವತಂತ್ರ ತನಿಖೆ ನಡೆಸಿ ಚಾರ್ಜ್ ಶೀಟ್ಗೂ ಅವಕಾಶ. ಎಸ್ಐಟಿಗೆ ಮತ್ತಷ್ಟು ಪವರ್ ನೀಡಿದ ರಾಜ್ಯ ಸರ್ಕಾರ. ಮತ್ತೊಂದೆಡೆ ಗಲಾಟೆ ಕೇಸ್ನ ಆರೋಪಿಗಳಿಗೆ ತಲಾಶ್. ಕೇಂದ್ರದ ವಿರುದ್ಧ ಮತಗಳ್ಳತನದ ಬಾಂಬ್ ತನಿಖೆಗೆ ರಾಹುಲ್ ಒತ್ತಾಯಿಸ್ತಾ ಇದ್ದಂತೆ ಕೈಪಡೆ ಅಲರ್ಟ್. ದಾಖಲೆ ಪರಿಶೀಲನೆಗೆ ಮುಂದಾದ ರಾಜ್ಯ ಸರ್ಕಾರ. ನಾಳೆ ಮೆಟ್ರೋ ಯೆಲ್ಲೋ ಲೈನ್ ಉದ್ಘಾಟನೆ. ಪ್ರಧಾನಿಯಿಂದ ವಂದೇ ಭಾರತ್ ರೈಲು ಲೋಕಾರ್ಪಣೆ. ಮೋದಿ ಆಗಮನ ಹಿನ್ನೆಲೆಯಲ್ಲಿ ಹಲವೆಡೆ ಸಂಚಾರ ಮಾರ್ಗ ಬದಲಾವಣೆ. ಭಾರೀ ಮಳೆಗೆ ಬೆಳಗಾವಿಯಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಸವದತ್ತಿ ಯಲ್ಲಮ್ಮ ದೇವಿ ದೇಗುಲಕ್ಕೆ ನುಗ್ಗಿದ ನೀರು. ಭಾರೀ ಮಳೆಗೆ ಬೆಳಗಾವಿಯಲ್ಲಿ ಅಲ್ಲೋಲ ಕಲ್ಲೋಲ. ಸವದತ್ತಿ ಯಲ್ಲಮ್ಮ ದೇವಿ ದೇಗುಲಕ್ಕೆ ನೀರು ನುಗ್ಗಿರುವಂಥದ್ದು. ಗುಡ್ಡದಿಂದ ಪ್ರವಾಹದಂತೆ ನೀರು ಹರಿದು ಬಂದಿದೆ. ಮಳೆಗೆ ಕೊಚ್ಚಿ ಹೋದ ಬೈಕು, ಅಂಗಡಿಗಳು ಕೂಡ ಜಲಾವೃತವಾಗಿದೆ. ಭಾರೀ ಮಳೆಗೆ ಬೆಳಗಾವಿಯಲ್ಲಿ ಅಲ್ಲೋಲ ಕಲ್ಲೋಲವಾಗಿರುವಂಥದ್ದು. ಇನ್ನು ಬೆಳಗಾವಿಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಯಲ್ಲಮ್ಮನ ಗುಡ್ಡಕ್ಕೆ ಸಂಪರ್ಕಿಸುವ ರಸ್ತೆ ಕಟ್ಟಾಕಿದೆ. ಭಾರೀ ಮಳೆಗೆ ಬೆಳಗಾವಿಯಲ್ಲಿ ಅಲ್ಲೋಲ ಕಲ್ಲೋಲವಾಗಿರುವಂಥದ್ದು. ಇನ್ನು ಸವದತ್ತಿ ಯಲ್ಲಮ್ಮ ದೇವಿ ದೇಗುಲಕ್ಕೆ ನೀರು ಹರಿದು ಬರ್ತಾ ಇದೆ. ಗುಡ್ಡದಿಂದ ಪ್ರವಾಹದಂತೆ ಹರಿದು ಬಂದ ನೀರು, ಮಳೆಗೆ ಕೊಚ್ಚಿ ಹೋದ ಬೈಕು, ಅಂಗಡಿಗಳು ಕೂಡ ಜಲಾವೃತವಾಗಿದೆ. ಇನ್ನು ಅಲ್ಲಿನ ಜನರು ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಆ ಬೆಳಗಾವಿಯಲ್ಲಿ ಯಲ್ಲಮ್ಮನ ಗುಡ್ಡದಲ್ಲಿ ರಭಸದಿಂದ ನೀರು ಹರಿತಾ ಇರುವಂತದ್ದು. ಬೆಳಗಾವಿಯಲ್ಲಿ ಸುರಿದ ಧಾರಾಕಾರವಾದ ಮಳೆಗೆ ಯಲ್ಲಮ್ಮನ ಗುಡ್ಡಕ್ಕೆ ಸಂಪರ್ಕಿಸುವ ರಸ್ತೆ ಈಗ ಕಟ್ಟಾಗಿದೆ.
ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡದಲ್ಲಿ ಈ ರೀತಿ ಆಗಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಮಳೆಯ ರಭಸಕ್ಕಾಗಿ ನೀರು ಯಾವ ರೀತಿಯಾಗಿ ಹರಿದು ಬರ್ತಾ ಇದೆ ಅನ್ನೋದನ್ನ ಇನ್ನು ಅಲ್ಲಿನ ಜನರು ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಎರಡು ಗಂಟೆಗೂ ಕೂಡ ಅಧಿಕ ಸಮಯ ಸುರಿದ ಭಾರಿ ಮಳೆಗೆ ಅಲ್ಲಿನ ಹಳ್ಳ ಕೊಳ್ಳಗಳು ಕೂಡ ಉಕ್ಕಿ ಹರಿದಿರುವಂತದ್ದು. ಇನ್ನು ರಭಸವಾಗಿ ಹರಿಯುವ ಹಳ್ಳದ ನೀರು ದಾಟಲಾಗದೆ ಅಲ್ಲಿನ ಭಕ್ತರು ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಜಲಪಾತದಂತೆ ಹರಿತಾ ಇದೆ, ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಇನ್ನು ಬೆಳಗಾವಿ ಹಾಗೂ ಧಾರವಾಡಕ್ಕೆ ಹೋಗುವ ರಸ್ತೆಯ ಸಂಪರ್ಕ ಈಗ ಕಟ್ಟ ಆಗಿದೆ. ಇನ್ನು
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ನೋಡ್ ನೀರು ಗುಡ ನೀರು ಗುಡ ನೀರು. ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ನೋಡ್ ನೀರು ಗುಡ ನೀರು ಗುಡ ನೀರು. ಗುಡ ನೀರು ಹೋಗಿ ಸಾಗರ ಹಿಂಗ.
ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದನೇ ಸ್ಪಾಟ್ನಲ್ಲೂ ಅಸ್ಥಿ ಪಂಜರ ಸಿಗ್ಲಿಲ್ಲ. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದನೇ ಸ್ಪಾಟ್ನಲ್ಲೂ ಯಾವುದೇ ಅಸ್ಥಿ ಪಂಜರ ಸಿಗ್ಲಿಲ್ಲ. ಬೋಳಿಯಾರ್ ಅರಣ್ಯದಲ್ಲೂ ತಲೆ ಬುರುಡೆ ಸಿಗ್ಲಿಲ್ಲ. ಇನ್ನು ನಿನ್ನೆ ಬೇರೆ ಕಡೆ ಮಣ್ಣು ತೆಗೆಯಲು ಅನಾಮಿಕ ಸೂಚಿಸಿದ್ನಂತೆ. ಇನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವ ಬೋಳಿಯಾರ್ ಅನಾಮಿಕನ ಮಾಹಿತಿಯನ್ನ ಆಧರಿಸಿ ಅಲ್ಲಿನ ಪೊಲೀಸರು ಕೂಡ ಶೋಧ ಕಾರ್ಯವನ್ನ ನಡೆಸಿದ್ರು. ಇನ್ನು ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದನೇ ಸ್ಪಾಟ್ನಲ್ಲೂ ಕೂಡ ಯಾವುದೇ ಅಸ್ಥಿರ ಅಸ್ಥಿ ಪಂಜರ ಸಿಗ್ಲಿಲ್ಲ. ಬೋಳಿಯಾರ್ ಅರಣ್ಯದಲ್ಲೂ ತಲೆ ಬುರುಡೆ ಸಿಗ್ಲಿಲ್ಲ. ನಿನ್ನೆ ಎಸ್ಐಟಿ ಅವರು ಕೂಡ ಕಾರ್ಯಾಚರಣೆಯನ್ನ ನಡೆಸಿದ್ರು. ಹದಿನೈದನೇ ಸ್ಪಾಟ್ನಲ್ಲಿಯೂ ಕೂಡ ಅಸ್ಥಿ ಪಂಜರ ಯಾವುದೇ ಸಿಗ್ಲಿಲ್ಲ. ಇನ್ನು ಧರ್ಮಸ್ಥಳ ಹಾಗೂ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವ ಬೋಳಿಯಾರ್ ಅನಾಮಿಕನ ಮಾಹಿತಿಯನ್ನ ಆಧರಿಸಿ ಶೋಧ ಕಾರ್ಯವನ್ನ ನಡೆಸಿದ್ರು. ಇನ್ನು ಕಾಡಲ್ಲಿ ಕಳೆ ಬರಕ್ಕಾಗಿ ಇದು ಸರ್ಚ್ ಆಪರೇಷನ್. ದೂರುದಾರನನ್ನ ಕರೆತಂದು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇಂದು ಬೋಳಿಯಾರ್ ಕಲ್ಲೇರಿ ಪ್ರದೇಶದಲ್ಲಿ ಎಸ್ಐಟಿ ಅವರು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಮಾಸ್ಕ್ ಮ್ಯಾನ್ ಹೇಳಿದ ಕಡೆಯಲ್ಲೆಲ್ಲ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಂದಾದ್ರೂ ಕೂಡ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಹದಿಮೂರನೇ ಪಾಯಿಂಟ್ ನಲ್ಲಿ ನಡೆಯುತ್ತಾ ಶೋಧ ಅನ್ನೋ ಪ್ರಶ್ನೆ ಈಗ ಉದ್ಭವಿಸಿರುವಂತದ್ದು. ಇನ್ನು ತೀವ್ರ ಕುತೂಹಲವನ್ನ ಕೆರಳಿಸಿದ ಆಪರೇಷನ್ ಅಸ್ಥಿ ಪಂಜರ. ಇನ್ನು ಧರ್ಮಸ್ಥಳದಲ್ಲಿಯೂ ಕೂಡ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೈದನೇ ಸ್ಪಾಟ್ನನ್ನ ಹದಿನೈದನೇ ಸ್ಪಾಟ್ನಲ್ಲೂ ಯಾವುದೇ ಅಸ್ಥಿ ಪಂಜರ ಸಿಗ್ಲಿಲ್ಲ. ಬೋಳಿಯಾರ್ ಅರಣ್ಯದಲ್ಲೂ ಕೂಡ ತಲೆಬುರುಡೆ ಸಿಗ್ಲಿಲ್ಲ. ಇನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವ ಬೋಳಿಯಾರ್ ಅನಾಮಿಕನ ಮಾಹಿತಿಯನ್ನ ಆಧರಿಸಿ ಎಸ್ಐಟಿ ಅವರು ಕೂಡ ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ರು. ಯಾವುದೇ ಅಸ್ಥಿ ಪಂಜರ ಕೂಡ ಸಿಗ್ಲಿಲ್ಲ. ಇಂದು ಬೋಳಿಯಾರ್ ಹಾಗೂ ಕಲ್ಲೇರಿ ಪ್ರದೇಶದಲ್ಲಿ ಎಸ್ಐಟಿ ಅವರು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನು ಅಲ್ಲಿ ಏನ್ ಸಿಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಮತಕಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಅಲರ್ಟ್ ಆಗಿದೆಯಾ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತದ್ದು. ರಾಹುಲ್ ಗಾಂಧಿ ಗಂಭೀರ ಆರೋಪದ ಬಗ್ಗೆ ಈಗಾಗಲೇ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ ಕಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯ ಸರ್ಕಾರ ಅಲರ್ಟ್ ಆಗಿದೆಯಾ?
ರಾಹುಲ್ ಗಾಂಧಿ ಗಂಭೀರ ಆರೋಪದ ಬಗ್ಗೆ ಈಗಾಗಲೇ ತನಿಖೆ ಕೂಡ ಆಗ್ತಾ ಇರುವಂತದ್ದು. ಮಹದೇವಪುರ ಮಾತ್ರವಲ್ಲ, ಎಲ್ಲಾ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಅಕ್ರಮ ಆಗ್ತಾ ಇದೆ. ತನಿಖೆಯನ್ನ ನಡೆಸಿ ನ್ಯಾಯವನ್ನ ಕೊಡಿಸಿ ಅಂತ ಹೇಳಿ ಈಗಾಗಲೇ ರಾಹುಲ್ ಗಾಂಧಿ ಹೇಳಿದ್ದಾರೆ. ರಾಹುಲ್ ಒತ್ತಾಯದ ಬೆನ್ನಲ್ಲೇ ಮತದಾನದ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಮಹದೇವಪುರ ಮಾತ್ರವಲ್ಲ, ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ಈಗಾಗಲೇ ಅಕ್ರಮ ಆಗ್ತಾ ಇರುವಂತದ್ದು. ಏನು ತನಿಖೆಯನ್ನ ನಡೆಸಿ ನ್ಯಾಯ ಕೊಡಿಸಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಮತ ಕಳ್ಳತನ ಆರೋಪ ಕೂಡ ಈಗಾಗಲೇ ಕೇಳಿ ಬಂದಿದೆ. ಇನ್ನು ಇದೇ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಲರ್ಟ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು ನಿನ್ನೆಯೂ ಕೂಡ ರಾಹುಲ್ ಗಾಂಧಿ ಅವರು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ರು. ಮತ ಕಳ್ಳತನ ಆರೋಪದ ಬೆನ್ನಲ್ಲೇ ಇನ್ನು ನಿನ್ನೆ ರಾಹುಲ್ ಗಾಂಧಿ ಅವರು ಮಾತನಾಡಿರುವಂತದ್ದು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಮಹದೇವಪುರ ಮಾತ್ರವಲ್ಲ, ಇನ್ನು ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ನಕಲಿ ಮತಗಳಾಗಿದ್ದಾವೆ. ನಕಲಿ ಮತಗಳನ್ನ ವೋಟ್ ಮಾಡಲಾಗ್ತಾ ಇತ್ತು. ಇನ್ನು ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಪರಿಶೀಲನೆ ಮಾಡಿ ಪ್ರತಿ ಮತದಾರರ ಮಾಹಿತಿ ಸಂಗ್ರಹಕ್ಕೆ ಈಗಾಗಲೇ ಸರ್ಕಾರ ಕೂಡ ಸೂಚನೆಯನ್ನ ನೀಡಿದೆ. ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ಮತದಾರರ ಮಾಹಿತಿಯ ಸಂಗ್ರಹಕ್ಕೆ ಈಗಾಗಲೇ ಸರ್ಕಾರ ಕೂಡ ಸೂಚನೆಯನ್ನ ನೀಡಿದೆ. ಎಷ್ಟು ಮತ ಡಿಲೀಟ್ ಆಗಿದೆ ಎಂಬ ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನು ಎಷ್ಟು ಮತ ಡಿಲೀಟ್ ಆಗಿದೆ, ಹೊಸದಾಗಿಯೂ ಕೂಡ ಎಷ್ಟು ಸೇರಿವೆ, ಚುನಾವಣೆ ವೇಳೆ ಎಷ್ಟು ನಕಲಿ ವೋಟರ್ ಸಿಕ್ಕಿದ್ದಾರೆ ಎಂಬ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಅವರು ಕೇಳಿರುವಂತದ್ದು. ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಮಹದೇವಪುರದಲ್ಲಿ ಎಲ್ಲೆಲ್ಲಿ ನಕಲಿ ವಿಳಾಸಗಳು ಇದೆ, ರಾಹುಲ್ ಗಾಂಧಿ ಹೇಳಿದ ನಕಲಿ ಮತದಾರರು ಯಾರ್ಯಾರು, ಇನ್ನು ಮಾಹಿತಿಯನ್ನ ಕೊಡುವಂತೆ ಈಗಾಗಲೇ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಪರಿಶೀಲನೆಯನ್ನ ಮಾಡಿದ್ದಾರೆ. ಅವರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಇನ್ನು ಎಲೆಕ್ಷನ್ ಕಮಿಷನರ್ ಕಮಿಷನರ್ಗೆ ವರದಿಯನ್ನ ಕೊಡಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಕೇಳಿದ್ದಾರೆ. ಇನ್ನು ಮಹದೇವಪುರ ಕ್ಷೇತ್ರ ಮಾತ್ರವಲ್ಲ, ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ನಕಲಿ ಓಟ್ಗಳಾಗಿದ್ದಾವೆ. ಇನ್ನು ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ನೀವು ಪರಿಶೀಲನೆ ಮಾಡಿ, ಪ್ರತಿ ಮತದಾರರ ಮಾಹಿತಿಯ ಸಂಗ್ರಹಕ್ಕೆ ಈಗಾಗಲೇ ಸರ್ಕಾರ ಕೂಡ ಸೂಚನೆಯನ್ನ ನೀಡಿರುವಂಥದ್ದು. ನಮ್ಗೆ ವರದಿಯನ್ನ ಕೊಡಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ನಮಗೆ ವರದಿಯನ್ನ ಕೊಡಿ, ಎಲ್ಲೆಲ್ಲಿ ಎಷ್ಟು ಮತ ಡಿಲೀಟ್ ಆಗಿದೆ, ಹೊಸದಾಗಿ ಎಷ್ಟು ಸೇರಿವೆ, ಹಾಗೆ ಚುನಾವಣೆ ವೇಳೆ ಎಷ್ಟು ನಕಲಿ ವೋಟರ್ ಸಿಕ್ಕಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಸನ ವಿಚಾರದಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಮತ್ತೆ ಜಟಾಪಟಿಯಾಗಿದೆ. ಜಿಲ್ಲೆ ಉಸ್ತುವಾರಿ ಬೇಡ ಎಂದಿರುವ ಸಚಿವ ಕೆಎನ್ ರಾಜಣ್ಣ. ಹಾಸನ ವಿಚಾರದಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಮತ್ತೆ ಜಟಾಪಟಿ ಆಗಿರುವಂಥದ್ದು. ಜಿಲ್ಲೆ ಉಸ್ತುವಾರಿ ಬೇಡ ಎಂದಿರುವ ಸಚಿವ ಕೆಎನ್ ರಾಜಣ್ಣ, ಹೀಗಾಗಿ ಕೈಪಡೆಯಲ್ಲಿ ಉಸ್ತುವಾರಿ ನೇಮಕದ ಇಲ್ಲಿ ಚರ್ಚೆ ಆಗ್ತಾ ಇದೆ. ಇಲ್ಲಿ ನೀವು ಕೂಡ ನೋಡ್ತಾ ಇರ್ಬೋದು, ನಮಗೆ ಉಸ್ತುವಾರಿ ಬೇಡ ಅಂತ ಹೇಳಿ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಹಾಸನಕ್ಕೆ ಉಸ್ತುವಾರಿಯಾಗಿ ಯಾರನ್ನ ಹಾಗೆ ನೇಮಿಸಬೇಕು? ಸಿಎಂ ಸಿದ್ದರಾಮಯ್ಯ ಜೊತೆ ಈಗಾಗಲೇ ರಾಜಣ್ಣ ಕೂಡ ಸಮಾಲೋಚನೆಯನ್ನ ಮಾಡಿದ್ದಾರೆ. ಇನ್ನು ಹಾಸನ ವಿಚಾರದಲ್ಲಿ ಸಿದ್ದು ಮತ್ತು ಡಿಕೆಶಿ ನಡುವೆ ಈಗ ಮತ್ತೆ ಜಟಾಪಟಿಯಾಗಿರುವಂತದ್ದು, ಯಾರನ್ನ ಉಸ್ತುವಾರಿಯನ್ನ ನೇಮಕ ಮಾಡಬೇಕು ಅನ್ನೋದು ಈಗ ಚರ್ಚೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಜೊತೆ ಈಗಾಗಲೇ ರಾಜಣ್ಣ ಕೂಡ ಸಮಾಲೋಚನೆ ಮಾಡಿದ್ದಾರೆ. ಇನ್ನು ಯಾರಾಗ್ತಾರೆ ಹಾಸನ ಜಿಲ್ಲಾ ಉಸ್ತುವಾರಿ ವಿಚಾರದಲ್ಲಿ ಈಗಾಗಲೇ ಡಿಕೆಶಿ ಸಿದ್ದು ನಡುವೆ ಜಟಾಪಟಿ ಶುರುವಾಗಿದೆ. ಯಾರಾಗ್ತಾರೆ ಹಾಸನ ಉಸ್ತುವಾರಿ ಅನ್ನೋದೇ ಇಲ್ಲಿ ಒಂದು ದೊಡ್ಡ ಸಸ್ಪೆನ್ಸ್ ಆಗಿದೆ. ಇನ್ನು ಹಾಸನ ವಿಚಾರದಲ್ಲಿ ಈಗಾಗಲೇ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಜಟಾಪಟಿ ಆಗ್ತಾ ಇರುವಂತದ್ದು. ಈಗಾಗಲೇ ಕೃಷ್ಣ ಬೈರೇಗೌಡ್ಗೆ ಇವರಿಗೆ ಉಸ್ತುವಾರಿ ಸ್ಥಾನವನ್ನ ನೀಡಿಲ್ಲ. ಇವರಿಗೂ ಕೂಡ ಕೃಷ್ಣ ಬೈರೇಗೌಡ ಅವರಿಗೆ ಉಸ್ತುವಾರಿ ಸ್ಥಾನವನ್ನ ನೀಡಿಲ್ಲ. ಹೀಗಾಗಿ ಹಾಸನ ಜಿಲ್ಲೆ ಉಸ್ತುವಾರಿ ನೀಡುವ ಸಾಧ್ಯತೆ ಕೂಡ ಇದೆ. ಹಾಸನ ಜಿಲ್ಲೆ ಉಸ್ತುವಾರಿ ಆಪ್ತರಿಗೆ ನೀಡಲು ಈಗಾಗಲೇ ಡಿಕೆ ಕೂಡ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಹಾಸನ ಸಂಬಂಧಪಟ್ಟಂತೆ ಸಿಎಂ ಹಾಗೂ ಡಿಸಿಎಂ ಜಟಾಪಟಿ ಆಗ್ತಾ ಇರುವಂತದ್ದು. ಹಾಸನ ಜಿಲ್ಲಾ ಉಸ್ತುವಾರಿ ವಿಚಾರದಲ್ಲಿ ಡಿಕೆಶಿ ಸಿದ್ದು ನಡುವೆ ಜಟಾಪಟಿ. ಹಾಸನ ಜಿಲ್ಲೆಯ ಉಸ್ತುವಾರಿ ನನಗೆ ಬೇಡ ಅಂತ ಸಚಿವ ಕೆಎನ್ ರಾಜಣ್ಣ ಒಂದ್ ಕಡೆ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ಈಗಾಗಲೇ ರಾಜಣ್ಣ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆಯನ್ನ ನಡೆಸಿದ್ರು. ಹಾಸನ ಜಿಲ್ಲೆಗೆ ಉಸ್ತುವಾರಿ ಯಾರನ್ನ ನೇಮಕ ಮಾಡಬೇಕು ಎಂಬ ಬಗ್ಗೆ ಈಗಾಗಲೇ ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಸದ್ಯಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಅವರಿಗಿಲ್ಲ ಯಾವುದೇ ಜಿಲ್ಲೆಯ ಉಸ್ತುವಾರಿ ಪ್ರಶ್ನೆ ಎದ್ದಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇನ್ನು ಹಾಸನ ವಿಚಾರದಲ್ಲಿ ಸಿದ್ದು ಮತ್ತು ಡಿ ಕೆ she ಮಧ್ಯೆ ಜಟಾಪಟಿ ಆಗ್ತಾ ಇರುವಂತದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಭಿಷೇಕ್?
ಖಂಡಿತ ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಗೊಂದಲ ಇನ್ನೂ ಕೂಡ ತಣ್ಣಗಾಗಿಲ್ಲ. ಅದರ ನಡುವೆ ಇದೀಗ ಹಾಸನ ಜಿಲ್ಲಾ ಉಸ್ತುವಾರಿ ಜಟಾಪಟಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಿಂದೆ ಹಾಸನ ಜಿಲ್ಲಾ ಉಸ್ತುವಾರಿಗೆ ಕೆ ಎನ್ ರಾಜನ್ ಅವರು ಉಸ್ತುವಾರಿ ವಹಿಸಿಕೊಂಡಿದ್ರು. ಅಲ್ಲಿ ಅವ್ರಿಗೆ ಒಂದಷ್ಟು ಆ ಜಿಲ್ಲಾ ರಾಜಕೀಯದಿಂದ ಒಂದಷ್ಟು ಅಸಮಾಧಾನಗೊಂಡಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಹಾಸನಾಂಬೆ ಉತ್ಸವ ಬರೋದ್ರಿಂದ ಅದರಲ್ಲೂ ಕೂಡ ಒಂದಷ್ಟು ಆ ಕಿರುಕುಳ ಎದುರಾಗುವಂತ ಸಂದರ್ಭ ಆ ರಾಜನರಿಗೆ ಅರಿವು ಇರೋದ್ರಿಂದ ಈಗ ಸದ್ಯಕ್ಕೆ ಹಾಸನ ಉಸ್ತುವಾರಿ ಬೇಡ ಅಂತ ಕೆ ಎನ್ ರಾಜನ್ ಅವರು ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ರು ಕೂಡ ಸಿಎಂ ಸಿದ್ದರಾಮಯ್ಯ ಎಲ್ಲೊಂದ್ ಕಡೆ ಕೆ ಎನ್ ರಾಜನಗೆ ಮನವರಿಕೆ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಖುದ್ದಾಗಿ ರಾಜನವ್ರನ್ನ ಕರೆಸ್ಕೊಂಡು ಚರ್ಚೆ ಮಾಡಿದ್ದಾರೆ. ಆದ್ರೂ ಕೂಡ ರಾಜನವರು ಹಾಸನ ಉಸ್ತುವಾರಿ ಬೇಡ ಅಂತ ಆ ಕಡಖಂಡಿತವಾಗಿ ಹೇಳಿರೋದ್ರಿಂದ ಇದೀಗ ತೆರವ ತೆರವಾಗಿರುವಂತ ಹಾಸನ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸ್ಥಾನ ಏನಿದೆ ಅದರ ಮೇಲೆ ಇದೀಗ ಡಿ ಕೆ she ಅವರು ಕಣ್ಣಾಕಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ರಾಮನಗರ ಜೆಡಿಎಸ್ ಮುಕ್ತವಾದ ಬಳಿಕ ಇದೀಗ ಟಾರ್ಗೆಟ್ ಹಾಸನ ಎಂಬ ಒಂದು ಮಾಹಿತಿ ಇದೀಗ ಬರ್ತಾ ಇದೆ. ಯಾಕೆಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರುವಂತ ಕ್ಷೇತ್ರ. ಹೀಗಾಗಿ ಆ ಆ ಒಂದು ಕ್ಷೇತ್ರದಲ್ಲಿ ಆ ಶಾಸಕ ಶಿವಲಿಂಗೇಗೌಡರು ಒಕ್ಕಲಿಗ ಶಾಸಕರಾಗಿರ್ತಾರೆ. ಅವರು ಬಿಟ್ರೆ ಬೇರೆ ಯಾರು ಕೂಡ ಒಕ್ಕಲಿಗ ಸಮುದಾಯದಿಂದ ಶಾಸಕರಾಗಿರುವುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಹಾಸನ ಉಸ್ತುವಾರಿ ವಹಿಸ್ಕೊಂಡ್ರೆ ಅಲ್ಲಿ ಪ್ರಮುಖವಾಗಿ ತಮ್ಮ ಒಂದು ಪ್ರಾಬಲ್ಯವನ್ನ ವಿಸ್ತರಣೆ ಮಾಡ್ಕೊಳ್ಬಹುದು. ಜೊತೆಗೆ ಮುಂಬರುವಂತಹ ಸ್ಥಳೀಯ ಚುನಾವಣೆಗಳಲ್ಲಿ ಬಹಳ ಸುಲಭವಾಗಿ ತಮ್ಮ ಒಂದು ಪ್ರಾಬಲ್ಯವನ್ನ ವಿಸ್ತರಣೆ ಮಾಡಿಕೊಂಡು ಚುನಾವಣೆನ ಗೆಲ್ಲುವಂತ ಒಂದು ತಂತ್ರಗಾರಿಕೆ ಡಿ ಕೆ ಶಿವಕುಮಾರ್ ಆಗಿರುತ್ತೆ. ಹೀಗಾಗಿ ಹಾಸನ ಜಿಲ್ಲಾ ಉಸ್ತುವಾರಿ ಮೇಲೂ ಕೂಡ ಡಿ ಕೆ ಶಿವಕುಮಾರ್ ಕಣ್ಣಾಕಿರೋದ್ರಿಂದ ಸಹಜವಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಜಟಾಪಟಿ ಏರ್ಪಡೆಯಾಗಿದೆ. ಆ ಇದೇ ತಿಂಗಳ ಆ ಏನು ಹದಿನೈದನೇ ತಾರೀಕಿನಂದು ಏನು ಸದ್ಯಕ್ಕೆ ಕೃಷ್ಣ ಬೈರೇಗೌಡರು ಹಾಸನ ಜಿಲ್ಲೆಯಲ್ಲಿ ಏನು ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತಾರೆ. ಅದಾದ ನಂತರ ಹದಿನೈದನೇ ತಾರೀಕಿನ ನಂತರ ಏನು ಹಾಸನ ಜಿಲ್ಲಾ ಉಸ್ತುವಾರಿಗೆ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡುವಂತ ಒಂದು ಪ್ರಕ್ರಿಯೆಗೆ ವೇಗ ಸಿಗುತ್ತೆ ಅಂತ ಹೇಳಲಾಗ್ತಿದೆ.
Okay,
ಒಟ್ಟಿನಲ್ಲಿ ಹಾಸನ ಜಿಲ್ಲಾ ಉಸ್ತುವಾರಿಗೆ ಕೆ ಎನ್ ರಾಜಣ್ಣ ಹಿಂದೆ ಸೇರಿದ್ರಿಂದ ಡಿ ಕೆ ಶಿವಕುಮಾರ್ ಕಣ್ಣಿಕ್ಕಿರುವಂತದ್ದು ಸಹಜವಾಗಿ ಕುತೂಹಲಕ್ಕೆ ಮನೆ ಮಾಡಿದೆ. ಖಂಡಿತ.
Thank you Abhishek ನಿಮ್ಮೆಲ್ಲ ಮಾಹಿತಿಗೆ. ಸುದ್ದಿ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.
ಅಹಿಂಸಾ ಚೇತನ್ ಅಂದ್ರೆ ಏನ್ ಹೇಳ್ಕೊಟ್ಟಿದ್ದೀರಾ ಸರ್ ನೀವು? ಏನು ನಿಮ್ಮ ಮೂಲ ಉದ್ದೇಶ ಆದ್ರೆ ಏನು ಅಂತ?
ಸೊ ನಮ್ಗೆ ಎಡಪಂಥಿ, ಬಲಪಂಥಿ, ಮಧ್ಯಪಂಥಿ ಎಲ್ಲರೂ ಸೇರಿ ನಮ್ಮದೇ ಆದ ಒಂದು ಸತ್ಯ ಪಂಥ, ನಾವೇ ಅದಲ್ಲಿ ಅಧಿಕಾರದಲ್ಲಿ ಇದ್ದು ಅನುಭವಿಸಿ ಲಾಭ ಪಡಬೇಕು ಅನ್ನೋ ಉದ್ದೇಶ ಅಲ್ಲ. ನನ್ನ ವಿಚಾರ ಸಮಸ್ಯೆ ಅಲ್ಲ, ಈ ಅನ್ಯಾಯದ ವ್ಯವಸ್ಥೆನೇ ಸಮಸ್ಯೆ.
ಅಭಿಮಾನ ಅನ್ನುವಂಥದ್ದು ಅತಿರೇಕಕ್ಕೆ ಹೋದಾಗ ಕೆಲವೊಂದಿಷ್ಟು ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ತುಂಬಾನೇ ಇರುವಂಥದ್ದು.
ಆಕ್ಟರ್ಗಳನ್ನ, ಈ ಸೆಲೆಬ್ರಿಟೀಸ್ಗಳನ್ನ ಪ್ರಶ್ನೆ ಮಾಡ್ತಿರೋದು ಬಹಳ ಒಳ್ಳೆ ಬೆಳವಣಿಗೆ.
ಇವತ್ತು ನಡೀತಾ ಇರುವಂತಹ ಒಂದು ಬೆಳವಣಿಗೆ ಅಂತಂದ್ರೆ ಧರ್ಮಸ್ಥಳದ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಿರುವಂಥದ್ದು.
ಭಯದ ವಾತಾವರಣ ಇವಾಗೂ ಬೇರೆ ಬೇರೆ ಹಂತಕ್ಕಿದೆ ಹಂತಕ್ಕಿದೆ.
ಚೇತನ್ ಚಿಂತನೆ ವೀಕ್ಷಿಸಿ ಇಂದು ಸಂಜೆ ಐದು ಐವತ್ತೇಳಕ್ಕೆ.
ಯಾರೂ ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನ ನೀಡುವನು. ರೈತನಿಲ್ಲದೆ ಬದುಕಿಲ್ಲ, ಅನ್ನ ನೀಡುವ ಅನ್ನದಾತನಿಗೆ ನಮನ. ಅನ್ನದಾತರಿಗೆ ಖ್ಯಾತ ಕೃಷಿ ತಜ್ಞರಿಂದ ಸೂಕ್ತ ಮಾಹಿತಿ. ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ ಆರು ಐವತ್ತೇಳಕ್ಕೆ.
ಬರುತ್ತಿದ್ದೇವೆ ಹೊಸ ಅವತಾರದಲ್ಲಿ. ಬರೀ ಸುದ್ದಿ ಹೇಳಕ್ಕಲ್ಲ, ಕಟು ಸತ್ಯ ಹೇಳೋಕೆ.
ಅಣೆಕಟ್ಟಿಂದ ನದಿನ ತಡಿಬೋದೇ ಹೊರತು ಸಮುದ್ರನ ಹೇಗೋ ತಡಿತೀರಾ?
ಆ ಪ್ರೀತಿಯ ಆನೆಗಾಗಿ ಹೋರಾಟಕ್ಕೆ ಇಳಿದಿದ್ದರು ಲಕ್ಷಾಂತರ ಜನ. ಜಿಯೋ ಸಿಮ್ ಬಿಸಾಡಿದ್ರು ಅಂಬಾನಿಗೂ ಆನೆಗೂ ಏನ್ ಸಂಬಂಧ? ಜನರ ಭಕ್ತಿ ಕಂಡು ಗಳಗಳನೆ ಕಣ್ಣೀರಿಟ್ಟಿದ್ದಳು ಮಠದ ಮಾಧುರಿ. ಎರಡು ರಾಜ್ಯಗಳ ಸಂಘರ್ಷ, ಸುಪ್ರೀಂ ಎಂಟ್ರಿ, ಏನಿದು ಆನೆ ಕಥೆ?
ಮಾಧುರಿ ಮಹಿಮೆ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನ. ಬೆಂಗಳೂರಲ್ಲಿ ವಿವಿಧ ಕಾರ್ಯಕ್ರಮಗಳಿಗೆ ಮೋದಿ ನಾಳೆ ಚಾಲನೆಯನ್ನ ನೀಡ್ತಾರೆ. ನೋ ನಾಳೆ ಬೆಂಗಳೂರಿಗೆ ಆಗಮಿಸಲಿರುವ ನರೇಂದ್ರ ಮೋದಿ ಅವರು ಪ್ರಧಾನಿ ಮೋದಿ ಅವರಿಂದ ನೂತನ ರೈಲಿಗೆ ಚಾಲನೆ. Bengaluru to Belagavi Vande Bharat train K S R Bengaluru railway ನಿಲ್ದಾಣದಿಂದ ಹಸಿರು ನಿಶಾನೆ. ಇನ್ನು ನಾಳೆ ಮೆಟ್ರೋ ಹಳದಿ ಮಾರ್ಗ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಲಿದ್ದಾರೆ. ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಮೆಟ್ರೋ ಹಳದಿ ಮಾರ್ಗ, ಆರ್ವಿ ರಸ್ತೆ ಟು ಬೊಮ್ಮಸಂದ್ರದವರೆಗಿನ ಮೆಟ್ರೋ ಮಾರ್ಗ. ನಮ್ಮ ಮೆಟ್ರೋ ಹಳದಿ ಮಾರ್ಗದಲ್ಲಿ ಒಟ್ಟು ಹದಿನಾರು ನಿಲ್ದಾಣಗಳನ್ನ ಹೊಂದಿದೆ. ಇನ್ನು ನಾಳೆ ಮೆಟ್ರೋ ಆರ್ವಿ ರಸ್ತೆ ಟು ಬೊಮ್ಮಸಂದ್ರದ ಮೆಟ್ರೋವರೆಗೆ ನಾಳೆ ನರೇಂದ್ರ ಮೋದಿ ಅವರು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಲಿದ್ದಾರೆ. ಕೆಎಸ್ಆರ್ ಬೆಂಗಳೂರು ರೈಲ್ವೆ ನಿಲ್ದಾಣದಿಂದ ಹಸಿರು ನಿಶಾನೆ ಹಾಗೆ ಎಂಟು ಜಿಲ್ಲೆ ಮೂಲಕ ಹಾದು ಹೋಗಲಿರುವ ವಂದೇ ಭಾರತ್ ಕಿತ್ತೂರು ಕರ್ನಾಟಕ, ದಕ್ಷಿಣ ಕರ್ನಾಟಕಕ್ಕೆ ಸಂಪರ್ಕವನ್ನ ಹೊಂದಿರುತ್ತೆ. ತುಮಕೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡಕ್ಕೆ ವಂದೇ ಭಾರತ್ ಟ್ರೈನ್ ಸಂಪರ್ಕವನ್ನ ಕಲ್ಪಿಸಲಿದೆ. ಇನ್ನು ಉತ್ತರ ಕರ್ನಾಟಕ ಮಂದಿಯ ಬಹುದಿನದ ಕನಸು ಇನ್ನು ನಾಳೆ ನನಸಾಗುತ್ತೆ. ಬುಧವಾರ ಹೊರತುಪಡಿಸಿ ವಾರದ ಆರು ದಿನವೂ ಕೂಡ ಓಡಾಟ. ಇನ್ನು ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಿ ಬೆಂಗಳೂರಿನಲ್ಲಿರುವ ವಿವಿಧ ಕಾರ್ಯಕ್ರಮಗಳಿಗೆ ಈಗಾಗಲೇ ಮೋದಿ ಅವರು ಕೂಡ ಚಾಲನೆಯನ್ನ ನೀಡ್ತಾರೆ. ಬೆಂಗಳೂರು ಟು ಬೆಳಗಾವಿ ಮಧ್ಯೆ Vande Bharat train K S R Bengaluru railway ನಿಲ್ದಾಣದಿಂದ ಹಸಿರು ನಿಶಾನೆ. ಎಂಟು ಜಿಲ್ಲೆ ಮೂಲಕ ವಂದೇ ಭಾರತ್ ಟ್ರೈನ್ ಹಾದು ಹೋಗಲಿದೆ. ಇದು ಉತ್ತರ ಕರ್ನಾಟಕ ಮಂದಿಯ ಬಹುದಿನದ ಕನಸು ಇನ್ನು ನಾಳೆ ಈಡೇರುತ್ತೆ ಅನ್ಬೋದು. ಇನ್ನು ಬುಧವಾರ ಹೊರತುಪಡಿಸಿ ವಾರದ ಆರು ದಿನವೂ ಕೂಡ ವಂದೇ ಭಾರತ್ ಟ್ರೈನ್ ಚಾಲ್ತಿಯಲ್ಲಿರುತ್ತೆ. ಕರ್ನಾಟಕದ ಹನ್ನೊಂದನೇ ವಂದೇ ಭಾರತ್ ರೈಲು ಅನ್ನೋ ಖ್ಯಾತಿಯನ್ನ ಪಡ್ಕೊಂಡಿದೆ. ಬೆಂಗಳೂರು ಟು ಬೆಳಗಾವಿ ಮಧ್ಯೆ Vande Bharat train K S R Bengaluru railway ನಿಲ್ದಾಣದಿಂದ ಇದು ಹಾದು ಹೋಗ್ತಾ ಇರುವಂತದ್ದು. ಇನ್ನು ನಾಳೆ ಬೆಂಗಳೂರಿಗೆ ನರೇಂದ್ರ ಮೋದಿ ಅವರು ಆಗಮಿಸ್ತಾರೆ. ಬೆಂಗಳೂರು ಟು ಬೆಳಗಾವಿ ವಂದೇ ಭಾರತ್ ಟ್ರೈನ್ ಅನ್ನ ಉದ್ಘಾಟಿಸಲಿದ್ದಾರೆ. ಇದು ಧಾರವಾಡಕ್ಕೆ ಸಂಪರ್ಕವನ್ನ ಕಲ್ಪಿಸಿರುವ ವಂದೇ ಭಾರತ್ ಟ್ರೈನ್ ಕಿತ್ತೂರು ಕರ್ನಾಟಕ, ದಕ್ಷಿಣ ಕರ್ನಾಟಕ ಹಾಗೆ ತುಮಕೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿಯ ಸಂಪರ್ಕವನ್ನ ಕಲ್ಪಿಸುತ್ತೆ. ಉತ್ತರ ಕರ್ನಾಟಕದ ಜನರ ಬಹುದಿನದ ಕನಸಾಗಿತ್ತು. ಇನ್ನು ನಾಳೆ ನನಸಾಗುವ ಸಮಯ ಕೂಡ ಬಂದಿದೆ.
ಇಂದು ಸಿಎಂ ಸಿದ್ದರಾಮಯ್ಯ ಮೈಸೂರು ಜಿಲ್ಲಾ ಪ್ರವಾಸ. ಬೆಳಿಗ್ಗೆ ಹತ್ತು ಐವತ್ತೈದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಸಿಎಂ ಎಂಟ್ರಿ ಕೊಡ್ತಾರೆ. ಇನ್ನು ಇಂದು ಸಿಎಂ ಸಿದ್ದರಾಮಯ್ಯ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಬೆಳಗ್ಗೆ ಹತ್ತು ಐವತ್ತೈದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಸಿಎಂ ಎಂಟ್ರಿ ಕೊಡಲಿದ್ದಾರೆ. ಮೈಸೂರಿನ ಹಲವು ಕಾರ್ಯಕ್ರಮಗಳಲ್ಲಿ ಸಿಎಂ ಭಾಗಿಯಾಗ್ತಾರೆ. ಇನ್ನು ಸಿಎಂಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಮಹದೇವಪ್ಪ ಅವರು ಕೂಡ ಈಗಾಗಲೇ ಸಾಥನ್ನ ನೀಡಲಿದ್ದಾರೆ. ಮೈಸೂರು ಕಾಂಗ್ರೆಸ್ ಭವನದ ಭೂಮಿ ಪೂಜೆಯಲ್ಲಿ ಸಿಎಂ ಭಾಗಿಯಾಗ್ತಾರೆ. ಇಂದು ಸಿಎಂ ಸಿದ್ದರಾಮಯ್ಯ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೂಡ ಕೈಗೊಂಡಿದ್ದಾರೆ. ಇನ್ನು ಬೆಳಿಗ್ಗೆ ಹತ್ತು ಐವತ್ತೈದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಸಿಎಂ ಅವರು ಕೂಡ ಆಗಮಿಸ್ತಾರೆ. ಮೈಸೂರಿನ ಹಲವು ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗಿಯಾಗಲಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವ ಮಹದೇವಪ್ಪ ಅವರು ಕೂಡ ಸಾಥ್ ಕೊಡಲಿದ್ದಾರೆ. ಮೈಸೂರು ಕಾಂಗ್ರೆಸ್ ಭವನದ ಭೂಮಿ ಪೂಜೆಯಲ್ಲಿ ಸಿಎಂ ಭಾಗಿಯಾಗ್ತಾರೆ. ಮೈಸೂರಿನ ದೇವರಾಜ್ ಮೊಹಲಾದಲ್ಲಿರುವ ಕಾಂಗ್ರೆಸ್ ಭವನ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸಿಎಂ ಭೇಟಿಯನ್ನ ನೀಡುತ್ತಾರೆ. ಅಲ್ಲಿಂದ ನಂಜನಗೂಡು ತಾಲೂಕಿನ ಹದಿನಾರು ಗ್ರಾಮದಲ್ಲಿ ಕಾರ್ಯಕ್ರಮವನ್ನ ಕೈಗೊಂಡಿದ್ದಾರೆ. ನಂತರ ನವೀಕೃತ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ಕಟ್ಟಡವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಬ್ಯಾಂಕ್ ಕಟ್ಟಡವನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಉದ್ಘಾಟಿಸಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಿಎಂ ಸಿದ್ದರಾಮಯ್ಯ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡ್ತಾರೆ. ಇನ್ನು ಅಲ್ಲಿಂದ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ನೀಡ್ತಾರೆ. ಇನ್ನು ಅಲ್ಲಿಂದ ನಂಜನಗೂಡು ತಾಲೂಕಿನ ಹದಿನಾರು ಗ್ರಾಮದಲ್ಲಿ ಕಾರ್ಯಕ್ರಮವನ್ನ ಕೈಗೊಂಡಿದ್ದಾರೆ. ನಂತರ ನವೀಕೃತ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ಕಟ್ಟಡವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಸಿಎಂ ಸಿದ್ದರಾಮಯ್ಯ ಬ್ಯಾಂಕ್ ಕಟ್ಟಡವನ್ನ ಉದ್ಘಾಟಿಸಲಿದ್ದಾರೆ. ಅಗ್ರಹಾರದಲ್ಲಿರುವ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ಕಟ್ಟಡ ಇದಾಗಿದೆ. ಸಂಜೆ ಐದು ಗಂಟೆಗೆ ಮಾನಸಿ ನಗರದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗ್ತಾರೆ. ಇನ್ನು ರಾತ್ರಿ ಎಂಟು ಗಂಟೆಗೆ ಮೈಸೂರಿನಿಂದ ಬೆಂಗಳೂರಿಗೆ ಸಿಎಂ ವಾಪಸ್ ಆಗ್ತಾರೆ. ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ ಹಿಂದಿರುಗಲಿದ್ದಾರೆ. ಇನ್ನು ಇಡೀ ದಿನ ಸಿಎಂ ಸಿದ್ದರಾಮಯ್ಯ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಮೈಸೂರು ವಿಮಾನ ನಿಲ್ದಾಣಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿಂದ ಬ್ಯಾಂಕ್ ಕಟ್ಟಡವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಖಾಸಗಿ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗಿಯಾಗಲಿದ್ದಾರೆ.
ಪತ್ನಿ ಹತ್ಯೆ ಮಾಡಿದ್ದ ಪತಿಯ ಬರ್ಬರವಾಗಿ ಮರ್ಡರ್ ಆಗಿದೆ. ತರೀಕೆರೆ ತಾಲೂಕಿನ ಬಾವಿಕೆರೆ ರಸ್ತೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಚಿಕ್ಕಮಗಳೂರು ಜಿಲ್ಲೆ ಕರಕುಚ್ಚಿ ಗ್ರಾಮದ ಚರಣ್ ಇನ್ನು ಪತ್ನಿ ಹತ್ಯೆ ಮಾಡಿದ್ದ ಪತಿಯ ಬರ್ಬರ ಮರ್ಡರ್ ಆಗಿರುವಂಥದ್ದು. ತರೀಕೆರೆ ತಾಲೂಕಿನ ಬಾವಿಕೆರೆ ರಸ್ತೆಯಲ್ಲಿ ಘಟನೆ ನಡೆದಿರುವಂತದ್ದು. ಚಿಕ್ಕಮಗಳೂರು ಜಿಲ್ಲೆ ಕರಕುಚ್ಚಿ ಗ್ರಾಮದ ಚರಣ್ ಬೈಕ್ನಲ್ಲಿ ತೆರಳುವಾಗ ಮಚ್ಚಿನಿಂದ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ದಾರೆ. ಕಳೆದ ವರ್ಷ ಪತ್ನಿ ಮೇಘನಾ ಹತ್ಯೆ ಮಾಡಿದ್ದ ಚರಣ್ ಈಗ ಮೂರು ತಿಂಗಳ ಹಿಂದೆ ಬೇಲ್ ಪಡೆದು ಜೈಲಿಂದ ಈತ ಹೊರಗೆ ಬಂದಿದ್ದ. ಮಗಳ ಹತ್ಯೆಗೆ ಸಂಬಂಧಪಟ್ಟಂತೆ ಪೋಷಕರು ಕೂಡ ಆಕ್ರೋಶಗೊಂಡಿದ್ರು. ಹಂತಕರ ಪತ್ತೆಗೆ ಈಗಾಗಲೇ ಕೂಡ ತನಿಖೆಯನ್ನ ಕೈಗೊಂಡಿದ್ರು. ಇನ್ನು ಈ ಚರಣ್ ಮೂರು ತಿಂಗಳ ನಂತರ ಬೇಲ್ ಪಡೆದು ಹೊರಗೆ ಬಂದಿದ್ದಾನೆ. ಹಂತಕರ ಪತ್ತೆಗೆ ಮೂರು ಪೊಲೀಸರು ಕೂಡ ವಿಶೇಷ ತಂಡವನ್ನ ರಚನೆ ಕೂಡ ಮಾಡಿದ್ರು. ಬೈಕ್ನಲ್ಲಿ ತೆರಳುವಾಗ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಕಳೆದ ವರ್ಷ ಪತ್ನಿ ಮೇಘನಾನನ್ನ ಮೇಘಳಾನ ಮೇಘನಾ ಹತ್ಯೆ ಮಾಡಿದ್ದ ಚರಣ್ ಮೂರು ತಿಂಗಳ ಹಿಂದೆ ಬೇಲನ್ನ ಪಡ್ಕೊಂಡು ಈತ ಹೊರಗೆ ಬಂದಿದ್ದ.
ಅಲ್ಲ, ಬೈಕಲ್ಲಿ ಬಂದ
ಬೈಕಲ್ಲಿ ಬಂದ್ರೆ ಬರಬೇಕಾದ್ರೆ ಹೊಡೆದಿರೋದು.
ನಾವು ತಾನೆ. ಅಲ್ಲ, ಬೈಕಲ್ಲಿ ಬಂದ.
ಬೈಕಲ್ಲಿ ಬಂದ್ರೆ ಬರ.
ಇದಿಷ್ಟು ಇವರೆಗಿನ ಸುದ್ದಿಗಳು. ನೋಡ್ತಾ ಇರಿ Ashwaveega News.